ವಿಧಾನ ಪರಿಷತ್ನಲ್ಲಿ ಶಿಕ್ಷಕರ ಮತ್ತು ಪದವೀಧರರ ಸಮಸ್ಯೆಗಳ ಬಗ್ಗೆ ಸಮರ್ಥವಾಗಿ ಧ್ವನಿ ಎತ್ತಬೇಕಾದರೆ ಪದವೀಧರ ಕ್ಷೇತ್ರದ ಆಯನೂರು ಮಂಜುನಾಥ್ ಹಾಗೂ ಶಿಕ್ಷಕರ ಕ್ಷೇತ್ರದ ಡಾಕ್ಟರ್ ಕೆಕೆ ಮಂಜುನಾಥ್ ಕುಮಾರ್ ಇವರನ್ನ ಗೆಲ್ಲಿಸಬೇಕು ಎಂದು ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಕೆಪಿಸಿಸಿ ಉಸ್ತುವಾರಿ ಎಂ ರಮೇಶ್ ಶೆಟ್ಟಿ ಹೇಳಿದರು. ಉಡುಪಿಯಲ್ಲಿ ಮಾತನಾಡಿದ ಅವರು, ನಮ್ಮ ರಾಜ್ಯದ ಶಿಕ್ಷಕರು ಮತ್ತು ಪದವೀಧರರು ಅನೇಕ ಜ್ವಲಂತ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅವುಗಳಿಗೆಲ್ಲ ಪರಿಹಾರ ಕಂಡುಕೊಳ್ಬೇಕಾದ್ರೆ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿದರೆ ಸಮಸ್ಯೆಗಳ ನಿವಾರಣೆಗೆ ಸಹಾಯವಾಗುತ್ತದೆ ಎಂದರು. ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಸ್ಎಲ್ ಭೋಜೇಗೌಡರನ್ನ ಕಳೆದ ಬಾರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದ ಮಿತ್ರ ಪಕ್ಷಗಳ ಸೋತ ಅಭ್ಯರ್ಥಿಗಳೇ ಅವರನ್ನ ಸೋಲಿಸಿ ಮನೆಗೆ ಕಳುಹಿಸಲು ಸಜ್ಜಾಗಿದ್ದಾರೆ. ಇನ್ನು ಉಡುಪಿಯಿಂದ ಸ್ಪರ್ಧೆ ಮಾಡಿರುವ ಪಕ್ಷೇತರ ಅಭ್ಯರ್ಥಿ ಕೆಕೆ ರಘುಪತಿ ಭಟ್ ಇವರಿಗೆ ನಮ್ಮ shivamogga ಮತ್ತು ಚಿಕ್ಕಮಗಳೂರು ಭಾಗದಲ್ಲಿ ಯಾವುದೇ ಬೆಂಬಲ ಕಂಡುಬರುತ್ತಿಲ್ಲ ಎಂದರು.
ಕೆಪಿಸಿಸಿಯಿಂದ ನೇಮಕಗೊಂಡಿದ್ದೇನೆ. ಕಾರಣ, ನಾನು ಕಳೆದ ಬಾರಿ ಶಿಕ್ಷಕರ ಕ್ಷೇತ್ರ ಮತ್ತೊಮ್ಮೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ನಾನು ಕೂಡ ಈ ಬಾರಿಯೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಅತ್ಯಂತ ಪ್ರಬಲ ಆಕಾಂಕ್ಷಿಯಾಗಿದ್ದೆ. ಹಾಗೆಯೇ 30 ನೇಮಕವನ್ನು ಮಾಡಿದ್ದಾರೆ. ಹಾಗೆಯೇ ನಾನು ಈ ಬಾರಿಯೂ ಕೂಡ ನನಗೆ ಈ ಭಾಗದಲ್ಲಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಭಾಗದಲ್ಲಿ ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಯಾವ ಅಭ್ಯರ್ಥಿಯನ್ನು ಘೋಷಣೆ ಮಾಡೋದ್ರಿಂದ ಈ ಭಾಗದ ಶಿಕ್ಷಕರು ನನಗೆ ಹೆಚ್ಚು ಒತ್ತಡವನ್ನು ತಂದಿದ್ರು, ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತೇಳಿ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಪಕ್ಷನಿಷ್ಠರಾಗಿ ಅದಕ್ಕೆ ಬದ್ಧರಾಗಿರಬೇಕಾಗಿರುತ್ತದೆ. ಈ ಬಾರಿ ಈ ಪದವೀಧರ ಕ್ಷೇತ್ರದಲ್ಲಿ ಸುಮಾರು 86,827 ಮತದಾರರ ಸೇರ್ಪಡೆಯಾಗಿದೆ ಈ ಬಾರಿ. ಅದರಂತೆ ಶಿಕ್ಷಕರ ಕ್ಷೇತ್ರದಲ್ಲಿ 23,401 ಮತದಾರರ ಸೇರ್ಪಡೆಯಾಗಿದೆ. ಅದರಲ್ಲಿ ಹೆಚ್ಚು ಮತದಾರರು ಈ ಭಾಗದಲ್ಲಿ ಕರಾವಳಿ ಅವಿಭಾಜಿತ ದಕ್ಷಿಣ ಕನ್ನಡ ಭಾಗದಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ ಬಯಸ್ತೇನೆ. ಹಾಗಾಗಿ ಈಗ ಅನೇಕ ಶಿಕ್ಷಕರ ಮತ್ತು ಪದವೀಧರರ ಸಮಸ್ಯೆಗಳು ಈಗ ಎದುರಿಸ್ತಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ 2006ರ ನಂತರ ಏನು ಸರ್ಕಾರಿ ಸೇವೆಗೆ ನೇಮಕಗೊಂಡರು ಅವರು ಪಿಂಚಣಿ ವಂಚಿತರಾಗಿದ್ದಾರೆ. ಸುಮಾರು 2.5 ಲಕ್ಷ ಆ ರೀತಿಯ NPS ನೌಕರರು ಇವತ್ತು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಹಾಗಾಗಿ ಅದೊಂದು ದೊಡ್ಡ ಸಮಸ್ಯೆಯಾಗಿ ನಮಗೆ ನಮ್ಮ ಮುಂದೆ ನಿಂತಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಕೂಡ ಅದು ಪ್ರಣಾಳಿಕೆಯಲ್ಲೂ ಕೂಡ ಆ NPS ಅನ್ನು ತೆಗೆದು OPS ಅನ್ನು ಜಾರಿಗೆ ತರ್ತೇವೆ ಅಂತ ಹೇಳಿ ಭರವಸೆಯನ್ನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಈಗಾಗಲೇ ಉಪಸಮಿತಿಯನ್ನು ರಚಿಸಿ ಆ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಪ್ರಗತಿಯನ್ನು ಕೂಡ ನಾವು ಕಂಡಿದ್ದೇವೆ. ಹಾಗೆ 1995ರ ನಂತರ ಸುಮಾರು 30 ವರ್ಷಗಳ ಇತ್ತೀಚೆಗೆ ಏನು ಅನುದಾನ ರಹಿತ ಶಾಲೆಗಳಿದೆ, ಅದಕ್ಕೆ ಅನುದಾನ ನೀಡದೇ ಇರತಕ್ಕಂಥದ್ದನ್ನು ಕೂಡ ಪ್ರಣಾಳಿಕೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅವುಗಳನ್ನು ಅನುದಾನಕ್ಕೆ ಒಳಪಡಿಸ್ತಕ್ಕಂಥದ್ದು ಕೂಡ ಸರ್ಕಾರದ ಒಂದು ಪರಿಶೀಲನೆಯಲ್ಲಿದೆ. ಹಾಗೆ ಏನು ನಿರುದ್ಯೋಗಿ ಪದವಿಗಳ ಅನೇಕ ಸಮಸ್ಯೆ ಇರ್ಬೋದು, ಅವರು ಆ ಶಿಕ್ಷಣವನ್ನು ಪಡೆಯೋದಕ್ಕೋಸ್ಕರ ಪಡೆದಂಥ ಸಾಲ ಇರ್ಬೋದು, ಆ ಸಾಲ ನಮ್ಮ ಈ ಈರುವರು ಅಭ್ಯರ್ಥಿಗಳು, ಒಂದು ಪದವೀಧರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಶ್ರೀ ಆಯನೂರು ಮಂಜುನಾಥ್, ಮತ್ತೆ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಅವರು ಕೂಡ ಶಿಕ್ಷಕರ ಕ್ಷೇತ್ರ ಸಮಸ್ಯೆಗಳಿಗೆ ಕಳೆದ ಒಂದು 20 ವರ್ಷದಿಂದ ಸ್ಪಂದಿಸ್ತಾ ಬಂದಂಥವರು ಶ್ರೀ ಡಾಕ್ಟರ್ ಕೆ ಕೆ ಮಂಜುನಾಥ್ ಕುಮಾರ್ ಅಂತ. ಇಲ್ಲಿ ಬಹಳ ಚಿಕ್ಕಮಗಳೂರಿನಲ್ಲಿ ಒಬ್ರು ಇನ್ನೊಬ್ರು ಡಾಕ್ಟರ್ ಕೆ ಕೆ ಮಂಜುನಾಥ್ ಅಂತ ಹಾಕ್ಸಿದ್ದಾರೆ. ನಮ್ಮ ವಿರೋಧಿಗಳು ಸ್ವಲ್ಪ ಹೆಸರು ಬದಲಾವಣೆ ಗೊತ್ತಾಗಬಾರ್ದು ಅನ್ನೋ ಕಾರಣ. ಆದ್ರೆ ಇವರು ಡಾಕ್ಟರ್ ಕೆ ಕೆ ಮಂಜುನಾಥ್ ಕುಮಾರ್ ಅಂತ ಹೇಳಿ ಇವರಿಬ್ಬರನ್ನು ಕೂಡ ಗೆಲ್ಲಿಸ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಕಳೆದ ಬಾರಿ ಏನು ಈ ಕ್ಷೇತ್ರವನ್ನು ಒಂದು ರೀತಿಯಲ್ಲಿ ಅಪವಿತ್ರಗೊಳಿಸಿದ್ದಾರೆ, ಯಾವ ರೀತಿ ಚುನಾವಣೆಯನ್ನು ಮಾಡಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿದೆ. ಮೊನ್ನೆ ದಿನವೂ ಕೂಡ ಕುಂದಾಪುರ ಭಾಗದಲ್ಲಿ ಬಹಳ ಹಿರಿಯ ರಾಜಕಾರಣಿಗಳು, ಬಹಳ ಒಳ್ಳೆಯ ಹೆಸರು ಇಟ್ಕೊಂಡಂಥವ್ರು, ಅವರ ಮನೆಯಲ್ಲಿ ಯಾವುದೇ ರೀತಿ ಈ ಆಮಿಷದ ಕೆಲಸಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು, ತಹಸೀಲ್ದಾರ್ ಹೋಗಿ ಅಲ್ಲಿ ಅದನ್ನ ತಡೆದಿದ್ದಾರೆ. ತಡೆದಂಥ ಸಂದರ್ಭದಲ್ಲಿ ಅದೊಂದು ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿ, ಆ ಹಿರಿಯರ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿದ್ದಾರೆ. ಬಹಳ ಬೇಜಾರು ಅಂತಂದ್ರೆ ಅಂತ ಒಂದು ಹಿರಿಯ ರಾಜಕಾರಣಿ ಈ ಹೆಸರಿನಲ್ಲಿ ವೆಡ್ಡಿಂಗ್ ಆನಿವರ್ಸರಿ ಆಚರಣೆ ಮಾಡ್ಕೊಂಡಿದ್ದು ಬಹಳ ವಿಷಾದಕರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ಕಳೆದ ಬಾರಿ ಏನು ಕ್ಷೇತ್ರವನ್ನು ಅಪವಿತ್ರಗೊಳಿಸಿದ್ದಾರೆ, ಇವತ್ತು ಅದನ್ನು ಪವಿತ್ರಗೊಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಶಿಕ್ಷಕರ ಮೇಲಿದೆ. ಹಾಗಾಗಿ ಈ ಬಾರಿ ಕೂಡ ನಮ್ಮ ಒಳ್ಳೆಯ ಹೆಸರನ್ನು ಸಂಪಾದಿಸಿರ್ತಕ್ಕಂಥ ಈರುವರು ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತೇಳಿ ನಿಮ್ಮ ಮೂಲಕ ಈ ಭಾಗದ ಎಲ್ಲ ಶಿಕ್ಷಕರು ಮತ್ತು ಪದವೀಧರನ್ನ ನಾನು ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಆ ಹಿನ್ನೆಲೆಯಲ್ಲಿ ನಮ್ಮ ಶಿಕ್ಷಕರು ಪದವೀಧರರು ಯಾವುದೇ ಆಸೆ ಆಮಿಷಕ್ಕೆ ಒಳಪಡದೆಲ್ಲ ತಿರಸ್ಕರಿಸಿ ಈ ಸರಿ ಉತ್ತಮ ಆಡಳಿತ ಪಕ್ಷದ.